ಸ್ನೇಹಿತರೆ, ಎರಡು ಕಣ್ಣು ಸಾಲಲ್ಲಿಗೆ ಅವ್ರಿ ದೇವ್ರಿಗೆ ನೋಡಕ್ಕೆ. ರಾಮನ ಗುಡಿ ಅಷ್ಟು ಭಾರಿ ಕಟ್ಟ್ಯಾರ್ರಿ. ಬರ್ರಿ, ವಿಡಿಯೋ ಕೊನೆ ತನಕ ನೋಡ್ರಿ ಪೂರ್ತಿ. ಇದ್ರೊಳಗೆ ಎಲ್ಲ ನಿಮ್ಗೆ ಗೊತ್ತಾಗಿರ್ತಾನ ಏನೇನು ಮಾಡ್ತಾ ಇದ್ದೀನಿ ಏನೇನಿಲ್ಲ. ಇವಾಗ ನೋಡ್ರಿ, ನಮ್ಮ ಜರ್ನಿ ಸ್ಟಾರ್ಟ್ ಆಗ್ಯದ ರೀ. ಬೆಳಗ್ಗೆ ಒಂಬತ್ತು ಗಂಟೆ ರೀ. ಒಂಬತ್ತು ಗಂಟೆಗೆ ಸ್ನಾನ ಮಾಡಿ ಬಂದ ಕೇಸಂದ್ರೆ ಫಸ್ಟ್ ನಮ್ಮ ಕೆಲಸನೇ ಇದು. ಇವರು ಅಣ್ಣಗಳು ಬಲಿ ಕುಂಕುಮ ಹಚ್ಕೊಳತ್ತೆ ನೋಡ್ರಿ, ಜೈ ಶ್ರೀರಾಮ್ದು. ಇವ್ರು ಏನು ಮಾಡಿದ್ರು, ಒಬ್ರಿಗೆ ಹಚ್ಚನ ಇಲ್ಲ ಇಬ್ಬರು ಹಚ್ತೀನಿ ಅಂತೇಳಿ ಇಬ್ಬರು ಹಚ್ಚುತ್ತಾರೆ ರೀ. ಯಾಕಂದ್ರೆ ಅವ ಒಂದು ಸ್ವಲ್ಪ ಹಚ್ಚದ್ರಿ, ಇವ ಒಂದು ಸ್ವಲ್ಪ ಹಚ್ಚದ್ರಿ. ಬರ್ರಿ ಕಡೆಗೂ ಇವಾಗ ಫಸ್ಟ್ ನಂದು ಜರ್ನಿ ಯಾವ ಕಡೆಯಪ್ಪ ಅಂದ್ರೆ ಹನುಮಾನ್ಗಢ ರೀ, ಹನುಮಾನ್ ಟೆಂಪಲ್ಗೆ ಹೋಗೋಗುತ್ತೇನೆ ರೀ. ಯಾಕಂದ್ರೆ ಹನುಮಾನ್ ಟೆಂಪಲ್ಗೆ ಹೋಗಿ ಇಲ್ಲಿ ಹೋಗ್ಬೇಕಂತ ಒಂದು ಎರಡು ಮಂದಿ ಅಣ್ಣಗಳು ಫೋನ್ ಮಾಡಿ ಹೇಳ್ಯಾರ ರೀ. ಅದಕ್ಕಂತೇಳಿ ಹನುಮಾನ್ ಟೆಂಪಲ್ಗೆ ಹೋಗಿ ಕೇಸಂದ್ರೆ ಇಲ್ಲೇ ಅದ ರೀ, ಅದ್ರ ಪಕ್ಕನೇ ಅದ ರೀ, ಜಾಸ್ತಿ ಏನು ದೂರ ಇಲ್ಲ, ಒಂದು ನಾ ನಾನ್ನೂರು ಮೀಟ್ರು ಮುನ್ನೂರು ಮೀಟ್ರ್ ರೀ. ಬರ್ರಿ, ಇಲ್ಲಿ ಬೋರ್ಡ್ ನೋಡ್ರಿ, ಹನುಮಾನ್ ಗರಿ ಅಂತೇಳಿ ಅದ ರೀ. ಆ್ಯಕ್ಚುಲಿ ಹನುಮಾನ್ ಗಢ ಅಂತಾರೆ ರೀ. ಮತ್ತು ಇನ್ನೊಂದು ಏನಪ್ಪ ಸ್ಪೆಷಲ್ ನೋಡ್ರಿ, ಇಲ್ಲೆಲ್ಲ ಪೇಡಾಗಳು, ಸ್ವೀಟ, ಪ್ರಸಾದ, ಯಾರು ಏನು ಬೇಕಾದ್ರು ಒಯ್ರಿ. ಇಲ್ಲಿ ಹಂಗೆ ಕರೀತಾರೆ ಅವ್ರು, ಬರ್ರಿ ಒಯ್ರಿ ಒಯ್ರಿ, ಇದು ಒಯ್ರಿ ಒಯ್ರಿ ಅಂತೇಳಿ ಎಲ್ಲ ಕಡೆ ಕೊಳ್ಳನು ಕಿವಿನ ಅಲ್ಲಿ ಎದುರುಗಡೆ ಏನು ನೋಡೋಗಿತ್ತಿರಲ್ಲ ಅದು ಭೀ. ಬರ್ರಿ ಕೊನೆ ತನಕ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಮತ್ತು ಇನ್ನೊಂದು ಏನಪ್ಪ ವಿಶೇಷ ಅಂದ್ರೆ ಇವತ್ತು ಎಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ನಮ್ಮ ಕಲ್ಯಾಣ ಕರ್ನಾಟಕದ ಜನತೆಗೂ ಮತ್ತು ನಮ್ಮ ಕರ್ನಾಟಕ ಜನತೆಗೂ ಮತ್ತು ಸ್ಪೆಷಲಿ ನಮ್ಮ ಆಳಂದ ತಾಲೂಕು ಜಿಲ್ಲಾ ಗುಲ್ಬರ್ಗ ನಮ್ಮ ಭೋಗೇಶ್ವರ ದೇವರು ಅವರೂ ಫುಲ್ ಇದು ಅದ ರೀ. ಅವ್ರಿಗೂ ಜಾತ್ರೆನೂ ಮಸ್ತ್ ಆಗಿರ್ತದೆ ರೀ. ಆಳಿಗೆ ನೀವು ದಯಮಾಡಿ ನಮ್ಮ ಊರ ಜಾತ್ರೆಗೆ ಬರ್ಬೇಕಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ರೀ. ಬರ್ರಿ, ಇವಾಗ ಲೈನ್ದಾಗ ನಿಂತು ನೋಡ್ರಿ. ಸ್ವಲ್ಪ ವಿಡಿಯೋದಾಗ ಮಾತಾಡಿ ಮಾತಾಡಿ ಸ್ವಲ್ಪ ಏ ಇದು ಆಗ್ತದೆ ರೀ. ಸ್ವಲ್ಪ ಜಸ್ಟ್ ನಾ ಮಾಡ್ಕೊಂಡು ಕೇಸಂದ್ರೆ ಮಾತಾಡಿರ್ತೀನಿ ರೀ. ಸಾರಿ ರೀ, ಏನಾದರೂ ಮಾತಾಡುವಾಗ ಸ್ವಲ್ಪ ತಪ್ಪಾಗೇ ಆಗ್ತದೆ ರೀ. ಮತ್ತು ನೋಡ್ರಿ ಎಷ್ಟು ಜನ ಅರ ರೀ ಇಲ್ಲಿ ಹನುಮಾನ್ಗಡ. ಇಲ್ಲಿ ನಿಂತೀನಿ ರೀ ಹನುಮಾನ್ ಟೆಂಪಲ್ಗೆ. ಇಲ್ಲಿ ನೋಡ್ರಿ ಎಷ್ಟು ಜನ ಅರ ಮ್ಯಾಗ ಅದಾರ ಅಲ್ಲಿ. ಆ್ಯಕ್ಚುಲಿ ಭಾಳ ರಶ್ ಇತ್ತು ರೀ. ಭಾಳ ರಶ್ ಅಂದ್ರೇನು ಸ್ವಲ್ಪ ಒಂದು ಜ ಒಂದು ಒಂದು ಮೂವತ್ತು ನಿಮಿಷ ಆಯ್ತು ರೀ ಇಲ್ಲಿ. ಮೂವತ್ತು ನಿಮಿಷ ಆಯ್ತು ಇಲ್ಲಿ ನಿಂತು ಕೇಸಂದ್ರೆ ಹಿಂಗೆ ಬಿಡ್ತಾ ಇರ್ತಾರೆ ಒಳಗೆ ಜನ ಹೆಂಗೆ ಹೋಗ್ತಾರೆ ಹಂಗೆ ಬಿಡ್ತಾ ಇರ್ತಾರೆ ರೀ. ಬರ್ರಿ, ನಿಮ್ಗೆ ಭೀ ಕೊನೆ ತನಕ ತೋರಿಸ್ತೀನಿ ಎಲ್ಲ. ಯಾಕಪ್ಪ ಅಂದ್ರೆ ಇದ್ರ ಸ್ಪೆಷಲ್ ರೀ ಹನುಮಾನ್ಗಢ ಅಂದ್ರೆ ಸುಮ್ಮ ಅಲ್ರಿ, ಮಸ್ತ್ ಅದ ರೀ. ಎಲ್ಲ ನಿಮ್ಮ ಆಶೀರ್ವಾದದಿಂದ ರೀ ಇಲ್ಲಿ ತನಕ ಬಂದೀನಿ ರೀ ಸ್ನೇಹಿತರೆ. ನಿಮಗೆಂದು ಸದಾ ಚಿರಋಣಿಯಾಗಿರ್ತೀನಿ ರೀ. ಈಗ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬಂದು ನೋಡ್ರಿ ಹತ್ರ ಅಲ್ಲೇ ಸಮೀಪ ಅದ ರೀ. ಇಲ್ಲೇ ಇಲ್ಲೇ ಮ್ಯಾಗ ಏರುತ್ತಾರ ನೋಡ್ರಿ, ಅಲ್ಲೇ ಅದ ರೀ. ಬರ್ರಿ ವಿಡಿಯೋ ಕೊನೆ ತನಕ ನೋಡ್ರಿ, ನೀವು ಆಶೀರ್ವಾದ ತಗೋರಿ ಹನುಮಾನ್ದವ್ರದ್ದು. ಜೈ ಬಜರಂಗ್ ಬಲಿ ಅಂತ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಮತ್ತು ಜೈ ಶ್ರೀರಾಮ್ ಅಂತ ಭೀ ಕಮೆಂಟ್ ಹಾಕ್ರಿ. ಯಾಕಂದ್ರೆ ನಿಮ್ಮಿಂದ ನಾನು ಒಬ್ಬರು ಬೆಳಿಬೇಕನ್ನೋ ಕಾರಣ, ಒಬ್ಬರು ಬೆಳಿಬೇಕಂದ್ರೆ ನಿಮ್ಮ ಸಪೋರ್ಟ್ ಇರ್ಲಾರ್ದೆ ಬೆಳೆಯೋಕ್ಕಾಗಲ್ಲ ರೀ. ಅದು ನಾವು ಹಳ್ಳಿ ಹುಡುಗ ಅಂತ ಹೇಳ್ಕೊಳ್ಳೋದ್ರದ ನನಗೇನು ಸಂಕೋಚ ಇಲ್ಲ ರೀ. ನಾ ಬಡವ ಅಂತ ಹೇಳ್ಕೊಳ್ಳೋರ್ದಾಗೂ ನನಗೇನು ಸಂಕೋಚ ಇಲ್ಲ ರೀ ಅದ್ರೊಳಗೆ. ಬರ್ರಿ ದರ್ಶನ ಮಾಡಿರಿ ನೀವು ಭೀ. ಅಂದ್ರೆ ಅಲ್ಲಿ ಮೊಬೈಲ್ ಸ್ವಲ್ಪ ಇದು ಆಗ್ಬಿಡಲ್ರಿ, ಯಾಕೆ ಭಾಳ ರಶ್ ಇರ್ತಾರೆ ಅಲ್ಲಿ, ಪೊಲೀಸರು ಇರ್ತಾರೆ. ನೋಡೋಣ ಬರ್ರಿ, ಆದಷ್ಟು ಪ್ರಯತ್ನ ಮಾಡಿರ್ತೀನಿ ಮ ಇದು ಮೂರ್ತಿ ತೋರ್ಸಕ್ಕೆ, ಹನುಮಂತವ್ರ ಮೂರ್ತಿ ತೋರ್ಸಕ್ಕೆ.
ಯಾಕಪ್ಪ ಅಂದ್ರೆ ಅಲ್ಲಿ ಪೊಲೀಸರು ಒಟ್ಟು ನಿಂದ್ರ ಕೊಡಲ್ಲ ರೀ, ಒಂದು ಸೆಕೆಂಡ್ ಭೀ ನಿಂದ್ರ ಕೊಡಲ್ಲ. ಅದಕ್ಕೆ ತಿಳ್ಕೇಸಂದ್ರೆ ಬರ್ರಿ, ಆದಷ್ಟು ಪ್ರಯತ್ನ ಮಾಡ್ತೀನಿ ನಿಮ್ಗೆ ತೋರಿಸ್ಬೇಕಂತ ಹೇಳ್ರಿ. ನೋಡಮ್ರಿ, ದರ್ಶನ ಅಂತೂ ಮಾಡಮ್ ಬರ್ರಿ. ಫುಲ್ ರಶ್ ಇತ್ತು ರೀ, ಒಬ್ಬ ಒತ್ತದ ಒತ್ತದ ಹಾಗೆ ಫುಲ್ ಮಜಾ ಮಜಾ ಹೊಂಟಿತ್ತು ರೀ. ಮಜಾ ಅನ್ನೋಕ್ಕಿಂತ ಭಕ್ತಿ, ಭಕ್ತಿದಿಂದ ಬೇಡಿದ್ರೆ ಏನು ಭೀ ಸಿಗುತ್ತದೆ ಅನ್ನೋದು ಒಂದು ಉದಾಹರಣೆ ನನಗಂತೂ ಇದಾಗ್ಯದ ರೀ. ಕಡೆಗೆ ಸ್ನೇಹಿತರೆ ಅಲ್ಲಿ ಇದು ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಬಕ್ಕುಡ್ ರಶ್ ಇತ್ತು ರೀ. ಅದಕ್ಕೆ ದರ್ಶನ ಮುಗಿಸ್ಕೊಂಡು ಇಲ್ಲಿ ಹೊರಗೆ ಹೊಂಟಿ ನೋಡ್ರಿ. ಈಗ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅದಂದ್ರೆ ಇಲ್ಲಿ ತಳಗೆ ನೋಡ್ರಿ, ಇಲ್ಲಿ ಬಾಲ್ಯಗಳು ಭಾಳ ಬಕ್ಕಳವ್ರಿ. ಇಲ್ಲಿ ಮಂಗಿ ಹತ್ತಿರ ಏನು ಬಾಲ್ಯ ಅಂತೀರಿ ನಾವ್ರಿ, ಬಾಲ್ಯ ಬಿ ಅಂತವು ಮಂಗಿ ಬಿ ಅಂತವು ನಮ್ಮ ಕಡೆ. ಇಲ್ಲಿ ನೋಡ್ರಿ ಪೇಡ ಹಾಕಿರ್ತಾರೆ ಅವಕ್ಕೆ ವೆಸ್ಟ್ ರೀ, ಯಾಕಂದ್ರೆ ಸುಮ್ಮಲ್ರಿ ರಾಮ ಜನ್ಮಭೂಮಿ ಹನುಮಂದ ಹನುಮಂದವ್ರು ಇಲ್ಲಿ ಹರಾರ್ರಿ. ಅದಕ್ಕಂತೇಳಿ ಇಷ್ಟು ಜನ ಇರ್ತಾರೆ, ಅವು ಹೆದ ಅಂಜಲ್ರಿ, ಅವು ಅಷ್ಟ ನಮ್ಗೆ ಅಂಜಲ್ರಿ, ಅಷ್ಟು ಬಾ ಬಾಲ್ಯಗಳವ್ರಿ ಇಲ್ಲಿ ನೋಡ್ರಿ ಎಷ್ಟವ. ಹಾಗೆ ಏನು ಮಾಡ್ತಾವ್ರಿ ಅವು, ಕೈಯಿಂದ ಹರ್ಕೊಂಡು ಹೋಗ್ತಾವ್ರಿ, ಕೈಯಾಗ ಇದ್ದಿದ್ದು ಏನಾರು ತೊಗೊಂಡು ಹೋಗ್ತಾವ್ರಿ. ಹಾಗೆ ಯಾರು ಹಾಕೋರು ಹಾಕ್ತಾರೆ, ಇದು ಮಾಡೋರು ಮಾಡಿರ್ತಾರೆ, ಮಸ್ತ್ ಅನ್ಸಿರ್ತದೆ ರೀ. ಮತ್ತು ಇಲ್ಲಿ ಎಲ್ಲ ದರ್ಶನ ಚಲೋ ಆಯ್ತು ರೀ ಹನುಮಂದವ್ರದ್ದು. ಈಗ ಹೋಗಮ್ರಿ ನೆಕ್ಸ್ಟ. ಇನ್ನು ಇಲ್ಲಿ ಬಾಲರಾಮ ಥರ ರೀ, ಮತ್ತು ರಾಮ ಇಲ್ಲಿ ಬರ್ರಿ ನೋಡಮ್ಮ, ಕೊನೆ ತನಕ ವಿಡಿಯೋ ನೋಡ್ರಿ. ಇಲ್ಲಿ ನೋಡ್ರಿ ಒಬ್ಬರು ಅಜ್ಜಿ ಮಸ್ತ್ನಾಗೆ ವಿಡಿಯೋ ಶೂಟ್ ಮಾಡಾಕತ್ತಾರ ರೀ. ಖುಷಿ ರೀ, ವಯಸ್ಸು ಅಂಬದು ಯಾವುದಕ್ಕೂ ಲೆಕ್ಕ ಇಲ್ರಿ, ಖುಷಿಕ ಸವಾಲು ಇರ್ತದೆ ರೀ ಅದು. ನೋಡ್ರಿ ಎಷ್ಟು ಮಜಾ ಮಾಡತ್ತಾರೆ ರೀ, ವಿಡಿಯೋ ಮಾಡತ್ತಾರೆ, ಮೊಬೈಲ್ ಹಚ್ಚಾರ, ಮಸ್ತ್ ಅನಿಸ್ತಾರೆ ಅವ್ರಿಗೆ ನೋಡಿ. ಯಾಕಂದ್ರೆ ಈ ವಯಸ್ಸದಾಗೂ ಅವ್ರು ಇಷ್ಟೊಂದು ಇಷ್ಟಪಟ್ಟು ವಿಡಿಯೋ ಮಾಡಾಕತ್ತಾರಲ್ರಿ. ಅದಕ್ಕೆಗೆ ಯಾಕಂದ್ರೆ ನಾವು ವಿಡಿಯೋ ಮಾಡೋದು ಕಾರಣ ಏನು, ನಾವು ಭೀ ನಮ್ಗೆ ಒಂದು ಇದಾಗಿರ್ತದೆ, ನಿಮ್ಗೆ ಒಂದು ಇದಾಗಿರ್ತದೆ ನೋಡಿರ್ತೀರಿ. ಬಡವ್ರ ಮಕ್ಕಳು ಬೆಳಿಬೇಕ್ರಿ ಯಾವಾಗಲೂ ಸ್ನೇಹಿತರೆ. ಯಾಕಂದ್ರೆ ನಾವು ಒಬ್ಬರು ಬಡವರೇ, ನಾವು ಇದನ್ನ ಈ ಥರ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ನೋಡ್ರಿ ಇಲ್ಲಿ ಸ್ಟ್ಯಾಚು ಅದ ರೀ ಹನುಮಂದವ್ರದ್ದು, ಮಸ್ತ್ ಮಾಡ್ಯಾರ ರೀ. ಇಲ್ಲಿ ಬಂದು ಕೇಸಿಂದ್ರ ಒಂದೆರಡು ಫೋಟೋ ಒಂದೆರಡು ವಿಡಿಯೋ ತೊಗೊಂಡು ಕೇಸಿಂದ್ರ ಮುಂದೆ ಮತ್ತೆ ನಮ್ಮ ಪ್ರಯಾಣ. ಇಲ್ಲಿ ನೋಡ್ರಿ ಇಲ್ಲಿ ಭೀ ಜಪ ಮಾಡತ್ತಾರೆ ರೀ, ರಾಮ ರಾಮ ಅಂತೇಳಿ ಕೇಸಿಂದ್ರ. ಇಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ಪೂಜೆ ಗೀಜೆ ಎಲ್ಲ ಇಲ್ಲಿದು ತೋರಿಸ್ತೀವಿ ನೋಡ್ರಿ. ಇಲ್ಲಿ ಪೂಜೆ ಮಾಡ್ತಾರೆ, ಇಲ್ಲಿ ಎಲ್ಲ ಪೂರ್ತಿ ನೋಡ್ಬೋದು ನೀವು. ವ್ಯೂಸ್ ವ್ಯೂಸ್ ಅನ್ನೋದಕ್ಕಿಂತ ಅದು ವ್ಯೂಸ್ ಅಂತ ಬಾಯ್ ಬರ್ತೀರಿ, ಸಾರಿ ರೀ. ಇಲ್ಲಿ ನೋಡ್ಬೋದು ನೀವು ಮೂರ್ತಿಗಳೆಲ್ಲ ಪೂಜೆ ಮಾಡಾಕತ್ತಾರ್ರಿ. ಈಗ ಪೂಜೆ ಮಾಡಿ ಜಪ ಮಾಡಾಕತ್ತಾರ. ಜಪ ಮಾಡ್ಕೆ ಇಲ್ಲೇ ನಾ ಭೀ ಕುಂತೀನಿ ರೀ. ಈಗ ನೋಡ್ರಿ ಇಲ್ಲೆಲ್ಲ ಓಪನ್ ಮಾಡ್ತಾರೆ, ನೀವು ನೋಡ್ಕೇಸಿಂದ್ರ ಆಶೀರ್ವಾದ ಪಡ್ಕೊಡ್ರಿ. ಯಾಕಂದ್ರೆ ನಿಮ್ಮಿಂದ ನಾನು ಇಲ್ಲಿ ಗಂಟ ಬಂದೀನಿ ರೀ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ ರೀ. ಎಲ್ರಿಗೂ ಇನ್ನೊಂದು ಸರಿ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ, ನಿಮ್ಮಿಂದ ಇಲ್ಲಿ ಗಂಟ ಬಂದೀನಿ ರೀ. ಮತ್ತು ಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕದವ್ರನ್ನೂ ಫುಲ್ ಸಪೋರ್ಟ್ ಮಾಡ್ಯಾರ ರೀ, ಅವ್ರಿಗೂ ಒಂದು ದೊಡ್ಡ ನಮಸ್ಕಾರ ರೀ. ಮತ್ತು ನಮ್ಮ ಆಳಂದ ತಾಲೂಕು ಜಳಕಿ ಭೋಗೇಶ್ವರ ಜಳಕಿ ಅವ್ರನ್ನು ಅವರು ಭೀ ಅಂದ್ರೆ ನಮ್ಮ ಊರು ಸ್ವಂತ ಊರು, ಆ ಊರ್ದವ್ರು ಭೀ ಮನಾರ್ ಸಪೋರ್ಟ್ ಮಾಡ್ಯಾರ ರೀ, ಅವ್ರಿಗೂ ಒಂದು ದೊಡ್ಡ ನಮಸ್ಕಾರ ರೀ.
ಮತ್ತಪ್ಪ ಅಂದ್ರೆ ಇಲ್ಲೆಲ್ಲ ಒಳಗೆಲ್ಲ ಮುಗಿಸ್ಕೊಂಡು ಕೇಸಿಂದ್ರ ಹೊರಗೆ ಬಂದ್ರಿ ಇಲ್ಲಿ. ಮತ್ತು ಇಲ್ಲಿ ಭೀ ಅದ ನೋಡ್ರಿ, ಇಲ್ಲಿ ಬಾಲರಾಮಂದು ಇದು ಅದ ರೀ, ಸಣ್ಣದ ಅದ ಗುಡಿ. ಇಲ್ಲಿ ಜಾಗ ದೊಡ್ಡದ ರೀ, ಆದ್ರೆ ಗುಡಿ ಅಷ್ಟೇ ಸಣ್ಣದಿತ್ತು ರೀ. ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ನೋಡ್ರಿ, ಮೇನ್ ಅಯೋಧ್ಯೆ ಏನು ಹೊಸದು ಗುಡಿ ಆಗ್ಯದಲ್ಲ ರೀ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡದದ, ಲೈನ್ ಎಷ್ಟು ದೊಡ್ಡದು, ಎಷ್ಟು ಜನ, ಮತ್ತು ಇಷ್ಟು ಜಾಗದ ರೀ. ಎಷ್ಟು ಜನ ಬಂದ್ರೂ ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗ ದರ್ಶನ ಆತು ರೀ. ನನಗೆ ಭೀ ಅಷ್ಟೇ ರೀ, ಹದಿನೈದರಿಂದ ಇಪ್ಪತ್ತು ನಿಮಿಷದಾಗ ದರ್ಶನ ಆಯ್ತು ರೀ. ಯಾಕಂದ್ರೆ ಅಷ್ಟು ದೊಡ್ಡದು ಕಟ್ಟ್ಯಾರ ರೀ, ಯಾರಿಗೆ ತೊಂದರೆ ಆಗ್ಬಾರ್ದು. ಪ್ರತಿಯೊಂದು ಈ ಗುಡಿ ನೋಡ್ಬೇಕಂದ್ರೆ ಎರಡು ಕಣ್ಣು ಸಾಲಲ್ಲ ರೀ. ಯಾಕಂದ್ರೆ ಅಷ್ಟು ದೊಡ್ಡ ಜಾಗದಾಗ ಅಷ್ಟು ಭಾರಿ ನಿರ್ಮಾಣ ಮಾಡ್ಯಾರ ರೀ ಗುಡಿ. ಮತ್ತು ಒಳಗೆಲ್ಲ ನಮ್ಮ ನಮ್ಮ ಇವ್ರು ರೀ ಪೊಲೀಸರು, ಮಿಂಟ್ರಿ ಅವರು. ಮತ್ತು ಇಲ್ಲಿ ನೋಡ್ರಿ ಬಾಲ್ಯ ಪೊಲೀಸರು ಮಿಂಟ್ರಿ ಅವರು ಎಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತಾರೆ ರೀ. ಯಾಕಂದ್ರೆ ಅವ್ರದಿಂದ ನಾವು ದೇಶ ಉಳಿತಲ್ರಿ. ಅವ್ರಿಗೂ ಆರ್ಮಿ ಅವ್ರಿಗೂ ಒಂದು ದೊಡ್ಡ ನಮಸ್ಕಾರ ರೀ. ಮತ್ತು ಪೊಲೀಸ್ ಸಾಹೇಬ್ರಿಗೂ ದೊಡ್ಡ ನಮಸ್ಕಾರ ರೀ. ಮತ್ತಂದ್ರೆ ಭಾರಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಮೇನ್ ಗೇಟ್ ರೀ ಇದು ರೀ. ಇದಕ್ಕೆ ಇಲ್ಲಿಂದ ಅಲ್ಲಿ ಒಳಗಡೆ ಹೋಗಿ ಅಂದ್ರೆ ಒಳಗಡೆ ಮೊಬೈಲ ಮತ್ತು ಚಪ್ಪಲ್ ಅಲೌಡ್ ಇಲ್ಲ ರೀ. ಯಾಕಂದ್ರೆ ಮೊಬೈಲ ಅದು ಏನಕ್ಕಂತ ಗೊತ್ತಿಲ್ಲ ರೀ. ಇಲ್ಲಿ ಜಮಾ ಮಾಡ್ಬೇಕು ರೀ. ಇಲ್ಲಿ ಇಲ್ಲಿ ಬರ್ರಿ, ಈಗ ಜಮಾ ಮಾಡಿ ಕಿಶಂದ್ರ ನಾವು ಪ್ರಯಾಣ ಮುಂದೆ. ಒಳಗಡೆಂದು ಆ್ಯಕ್ಚುಲಿ ಒಳಗಡೆಯಿಂದ ವಿಡಿಯೋ ಮಾಡೋಕ್ಕಾಗಲ್ಲ ರೀ, ಒಳಗಡೆ ಅಲೌಡ್ ಇಲ್ಲ ಅಂತ ಗೊತ್ತದ ರೀ. ಇಲ್ಲಿ ಎಲ್ಲ ಚಪ್ಪಲ ಮತ್ತು ಇದು ಇಲ್ಲಿ ಇಲ್ಲಿ ಜಮಾ ಮಾಡ್ತೀವಿ ನೋಡ್ರಿ. ಇಲ್ಲೇ ನೋಡ್ರಿ, ಇಲ್ಲಿ ಚಪ್ಪಲ ಅದು ಕ್ಯಾರಿ ಬ್ಯಾಗ್ ಕೊಡ್ತಾರೆ, ಅದ್ರೊಳಗೆ ಹಾಕೋದು ಒಂದು ಕೂಪನ್ ಕೊಡ್ತಾರೆ ರೀ. ಅವು ಇದ್ರ ಇರ್ತಾವಲ್ಲ ರೀ, ಅವು ಕೂಪನ್ ಕೊಡ್ತಾರೆ, ತೊಗೊಂಡು ಕಿಶಂದ್ರ ಹೋಗೋದ್ರೆ. ಮತ್ತು ಇಲ್ಲೇ ಎದ್ರ ಎದುರುಗಡೆ ಸೆಂಟ್ರ್ ಎಲ್ಲ ಲಾಕರ್ ಬ್ಯಾಗ್ ಭೀ ಇಡ್ಬೋದು, ಮತ್ತು ಇದು ರೀ ಮೊಬೈಲ್ ಇಡ್ಬೋದು, ಪ್ರತಿಯೊಂದು ಏನು ಬೇಕು ಅದು ಅಂಥ ದೊಡ್ಡ ವಸ್ತು ಎಲ್ಲ ಇಡ್ಬೋದು ರೀ. ಇಲ್ಲೆಲ್ಲ ಕಡೆಗೆ ಇಟ್ಟು ಕೇಸಿಂದ್ರ ನಾವು ಹೊಂಟಿ ನೋಡ್ರಿ ಮುಂದೆ. ಇಲ್ಲಿ ಕೂಪನ್ ಕೊಡ್ತಾರೆ ರೀ, ಕೀ ಕೊಡ್ತಾರೆ ಇಲ್ಲಿ. ಆ್ಯಕ್ಚುಲಿ ಮೊಬೈಲ್ ಇಟ್ಟಿತ್ತಿದ್ರಿ, ಕೀ ಕೊಟ್ಟರು. ಕೀ ತೊಗೊಂಡು ಕೇಸಿಂದ್ರ ಒಳಗೆ ಹೊಂಟಿದ್ರಿ. ಒಳಗೆ ಇಲ್ಲ ಇಲ್ಲ ಅಂದ್ರೂ ನಡ್ಕೋತ ಹೋಗೋದು ಭಾಳ ದೂರ ಅದ ರೀ. ಸ್ವಲ್ಪ ಇಲ್ಲಾಂದ್ರೆ ಒಂದು ಐದು ಹತ್ತು ನಿಮಿಷ ಆಗ್ತದೆ ಒಳಗೆ ಹೋಗ್ಲಿಕ್ಕೆ, ಅಷ್ಟು ದೂರ ಅದ ರೀ. ಮಸ್ತ್ ಅನ್ನಿಸ್ತು ರೀ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ರೀ. ಯಾಕಪ್ಪ ಅಂದ್ರೆ ಯಾಕೆ ಪ್ರತಿ ಸರ್ತಿ ಹೇಳ್ತೀನಂದ್ರೆ ಹೇಳಬೇಕಾಗ್ತದೆ ರೀ, ನಮ್ಮ ಹಬ್ಬ ನಾವು ಬಿಡೋಕ್ಕಾಗಲ್ಲ. ಮತ್ತು ನೋಡ್ರಿ, ಕಡೆಗೂ ಒಳಗೆಲ್ಲ ದರ್ಶನ ಮಾಡ್ಕೊಂಡು ಬಂದ್ರಿ. ಇಲ್ಲಿ ಈಗ ಇದು ಕೂಪನ್, ಈ ಥರ ಕೂಪನ್ ಇರ್ತದೆ, ಇದು ಕೊಟ್ರಿ ಅವನಿಗೆ. ಅವ್ರಿಗೆ ಕೂಡ ತಿರುಗಿ ನೋಡ್ರಿ ನಮ್ಮ ಚಪ್ಪಲ್ ಕೊಡ್ತಾರೆ ಈಗ. ಮಸ್ತ್ ಅದ ರೀ ಎಲ್ಲ, ಏನೂ ತೊಂದರೆ ಇಲ್ಲ ರೀ. ಎಲ್ಲ ಆರಾಮಾಗಿ ಸಣ್ಣ ಮಕ್ಕಳು, ದೊಡ್ಡ ಮಕ್ಕಳು, ಆಯ್ದೇರು ಎಲ್ಲರಿಗೆ ರೀ, ನಡಿಲಿಕ್ಕೆ ಆಗ್ಲಾರ್ದವ್ರಿಗೂ ವೀಲ್ ಚೇರ್ ಅವ ರೀ ಎಲ್ಲವ್ರಿ. ಕಡೆಗೂ ನೋಡ್ರಿ ಚಪ್ಪಲ್ ಹಿಂಗೆ ಕೊಡ್ತಾರೆ ರೀ, ತೊಗೊಂಡು ಕೇಶಂದ್ರ ಹೋಗ್ತೀನಿ ರೀ. ಮತ್ತು ಯಾರು ಬೇಕಾದ್ರೂ ಬರ್ಬೋರಿ ಬರ್ಬೋದು ರೀ. ಚಿಕ್ಕ ಮಕ್ಕಳು ಬಂದ್ರೂ ಏನು ತೊಂದರೆ ಇಲ್ಲ, ಎಲ್ಲರೂ ಬಂದ್ರೆ ಏನು ತೊಂದರೆ ಇಲ್ಲ. ನೋಡ್ರಿ ಮ್ಯಾಗಿಂದ ವ್ಯೂಸ್ ನೋಡಿದ್ರೆ ಈ ಥರ ಕಾಣ್ತೀರಿ. ಇದು ಅನ್ನ ಛತ್ರ ರೀ, ಅನ್ನ ಛತ್ರ ಅದ ರೀ ಇಲ್ಲಿ ತಳಗಡೆ. ಇಲ್ಲಿ ಮ್ಯಾಗ ಒಂದು ಮೂರು ಟಿ ವಿ ಹಾಕ್ಯಾರ, ಈ ಥರ ಕಾಣ್ತಂತ್ರಿ ಮ್ಯಾಗಿಂದ ನೋಡಿದ್ರೆ. ಇಲ್ಲಿ ನೋಡ್ರಿ, ಈ ದಿನ ಅವು ಬಾಟಿ ಸ್ಪೆಷಲ್ ಅದಲ್ರಿ ಈ ಕಡೆ ಬಾಟಿ ಮತ್ತು ಚೋಲೆ ಭಟ್ರೆ ಮತ್ತು ರೊಟ್ಟಿ ರೀ. ಇವತ್ತು ಇವತ್ತು ಪ್ರಸಾದ ಏನೋ ಇತ್ತಂದ್ರೆ ರೊಟ್ಟಿ ರೀ, ರೊಟ್ಟಿ ಸ ಆಲೂಗಡ್ಡೆ ಸಾಂಬಾರು ಇತ್ತು ರೀ. ನಾ ಅಂತೂ ಹಸುವಾಗಿವಿ ರೀ. ಟೈಮ್ ಬಕ್ಕುಳಾಗಿತ್ತು ರೀ, ಹನ್ನೊಂದು ಏನು ಹನ್ನೊಂದುವರೆ ಆಗಿತ್ತು. ನಾ ಊಟ ಮಾಡಿದ್ರಿ ಮಾ ಎಷ್ಟು ಬೇಕು ಅಷ್ಟು ಕೊಡ್ತಾರೆ, ಆ ಥರ ಏನಿಲ್ಲ, ಇಷ್ಟೇ ಅಷ್ಟೇ ಅಂತೇನಿಲ್ಲ. ಕಡೆಗೂ ನಮ್ಮ ಎಲ್ಲ ನಿಮ್ಮ ಆಶೀರ್ವಾದದಿಂದ ಪ್ರಯಾಗ್ರಾಜ್ ಆಯಿತು, ಕಾಶಿ ವಿಶ್ವನಾಥ ಆಯಿತು, ಮತ್ತು ಇವತ್ತು ಅಯೋಧ್ಯೆ ಆಯ್ತು ರೀ. ಮಸ್ತ್ ಅನ್ನಿಸ್ತು ರೀ. ಬರ್ರಿ ಈಗ ಪ್ರಸಾದ ಸೇವನೆ ಮಾಡೋಣ. ಯಾವ ಥರ ಇರ್ತಂಥ ಪ್ರಸಾದ ನೀವು ಕಣ್ಮುಟ್ಟ ನೋಡಿರಿ. ನೋಡಿರಿ, ಇವು ರೊಟ್ಟಿ ಸಾಂಬಾರು ಕೊಟ್ಟಾರ್ರಿ. ಇವಾಗ ಪ್ರಸಾದ ತೊಗೊಂಡು ಕೇಸಿಂದ್ರ ಮತ್ತು ನಮ್ಮ ಪ್ರಯಾಣ ಎಲ್ಲಿಗಪ್ಪ ಅಂದ್ರೆ ಇಲ್ಲಿ ಹೊರಗಡೆ ಬಂದವ್ರು. ಇವು ನೋಡ್ರಿ, ಇವೇನು ವೆಹಿಕಲ್ ನೋಡ್ತಿರಲ್ಲ ರೀ, ಇವು ಚಾರ್ಜಿಂಗ್ ವೆಹಿಕಲ್ ರೀ. ಇಲ್ಲಿಂದ ಅಲ್ಲಿ ಒಯ್ದು ಬಿಡ್ತಾರೆ ರೀ, ಅಲ್ಲಿಂದ ಇಲ್ಲಿ ತಂದು ಬಿಡ್ತಾರೆ. ಇವು ಫ್ರೀ ಏನು ದುಡ್ಡು ತೊತ್ತಾರೆ ಗೊತ್ತಿಲ್ಲ. ಇದು ನೋಡ್ರಿ special auto, charging special auto ರೀ. ಇವು ಇದು ಇವೊಂದು ಡಿಫ್ರೆಂಟ್ ಅವ್ರಿ. ಇದು ನಾನು ಫಸ್ಟ್ ಟೈಮ್ ನೋಡೋದು ಇದು. ನೋಡ್ರಿ ನೀವು ಭೀ ಕಣ್ಣಾರ ನೋಡ್ರಿ, ಇವೊಂದು ಸ್ಪೆಷಲ್ ಆಟೋ ರೀ. ಚಾರ್ಜಿಂಗ್ ಎಷ್ಟು ಮಂದಿ ಕುಂದಿರ್ತಾರೆ, ಹಿಂದೆ ಮೂರ್ನಾಲ್ಕು ಮಂದಿ ಕುಂದಿರ್ತಾರೆ ರೀ. ಎಲ್ಲ ಕಡೆ ಇವೇ ಇದ್ದು ರೀ. ಚಾರ್ಜಿಂಗ್ ಬಿಟ್ಟು ಬೇರೆ ಯಾವ ನಮ್ಮ ಗುಲ್ಬರ್ಗ ಥರ ಆಟೋ ಅವ ರೀ, ಅಂದ್ರೂ ಅವು ಭಾಳ ಕಮ್ಮಿ ರೀ. ಇವು ಹತ್ತು ಇದ್ದು ಅಂದ್ರೆ ಅವು ಎರಡೇ ಇದ್ದಿರ್ತಾವೆ ರೀ. ಯಾಕಪ್ಪ ಅಂದ್ರೆ ಬರೀ ಓನ್ಲಿ ಇಲ್ಲಿ ಚಾರ್ಜಿಂಗ್ ವೆಹಿಕಲ್ ಜಾಸ್ತಿ ಅವ ರೀ. ಮತ್ತು ಪೆಟ್ರೋಲು ಮತ್ತು ಸಿ ಎನ್ ಜಿ ಅದೇನು ಗೊತ್ತಿಲ್ಲ ರೀ. ಯಾಕೆ ನಮ್ಮ ನಮ್ಮ ಗುಲ್ಬರ್ಗದಾಗ ಏನವಲ್ಲ ರೀ, ನಮ್ಮ ಕಲಬುರ್ಗಿ ಸಾರಿ, ನಾವು ಆ್ಯಕ್ಚುಲಿ ಗುಲ್ಬರ್ಗ ಬರ್ತೀರಿ. ಕಡೆಗೆ ಎಲ್ಲ ಮಾಡಿ ಸ್ನೇಹಿತರು, ಇದೇನು ತೊಗೊಂಡೇನಲ್ಲ ರೀ, ಇದೆಲ್ಲ ನಿಮಗೋಸ್ಕರ ತೊಗೊಂಡೇನಿ ರೀ. ಯಾರ್ಯಾರು ನನಗೆ ಫೋನ್ ಮಾಡ್ತೀರಿ ಅವ್ರಿಗೆಲ್ಲರಿಗೂ ಇದು ಕೊಡ್ತಾ ಇರ್ತೀನಿ ರೀ. ಆ ಕಡೆ ಬಂದಂಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ ರೀ. ಫೇಸ್ಬುಕ್ಕ, ಇನ್ಸ್ಟಾ, ಯೂಟ್ಯೂಬ್ದಾಗ ಯಾವ ಊರಿಗೆ ಬರ್ತೀನಲ್ಲ ಆ ಊರಿಗೆ ನೀವು ನನಗೆ ಫೋನ್ ಮಾಡ್ಬೇಕು ರೀ ಸ್ನೇಹಿತರೆ. ನಿಮ್ಗೆ ಪ್ರಸಾದ ತಲುಪಿಸ್ತೀನಿ ರೀ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ ರೀ. ಸಿಗೋಣ ನೆಕ್ಸ್ಟ್ ಬ್ಲಾಗ್ದಾಗ ರೀ.